ಮಹಾಶಿವರಾತ್ರಿಯ ಅಂಗವಾಗಿ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿಗೆ ರುದ್ರಾಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ ಪೂಜೆ ನಡೆದುಕೊಂಡು ಬಂದು ಶಿವಕೀರ್ತನೆಯ ಈ ಸಮಾರಂಭ ರಾತ್ರಿಯೆಲ್ಲ ನಡೆದು ಬರುತ್ತಿರುವಂತಹ ವಿಶೇಷ ಸಂದರ್ಭದಲ್ಲಿ ಉಪಸ್ಥಿತರಿರುವ ಶ್ರೀಪೀಠದ ಪುರೋಹಿತರೇ, ಅರ್ಚಕರೇ, ವ್ಯವಸ್ಥಾಪಕ ಬಳಗವೇ, ಗ್ರಾಮ ಪಂಚಾಯಿತಿ ಎಲ್ಲ ಸರ್ವ ಸದಸ್ಯರುಗಳೇ, ಈ ವರ್ಷದ ಶಿವಕೀರ್ತನೆಯನ್ನ ನಡೆಸಿಕೊಡ್ಲಿಕ್ಕೆ ಅತ್ಯಂತ ಪ್ರೀತಿಯಿಂದ ಆಗಮಿಸಿರುವಂತಹ ಪಂಡಿತರಾದ ವೇದಮೂರ್ತಿ ರೋಣ ಹಿರೇಮಠದ ಶಾಸ್ತ್ರಿಗಳವರೇ, ಪೀಠದ ಆಸ್ಥಾನ ಕಲಾವಿದರಾದ ಜೆ ಎಚ್ ಎಂ ವಾಗೀಶ್ವರಯ್ಯನವರೇ, ಸಂತೋಷ್ ಕುಮಾರ್ ಅವರೇ, ಸದ್ಧರ್ಮ ಹಿರಿಯ ನಾಗರಿಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಗ್ರಾಮದ ಯಾವತ್ತು ಹಿರಿಯರೇ, ಆಗಮಿಸಿದ ಭಕ್ತ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ಧರು, ಜಗನ್ಮಾತೆ ಗೌರಿದೇವಿ, ಮಹಾತಪಸ್ವಿ ಲಿಂಗೈಕ್ಯ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರ ಆಶೀರ್ವಾದ ಅನುಗ್ರಹ ಸದಾಕಾಲ ಇರಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ನೀವೆಲ್ಲರೂ ಸೇರಿದಂತವರಾಗಿದೆ. ಸರ್ವಜ್ಞ ಶಿವರಾತ್ರಿಯ ಮಹಿಮೆಯನ್ನು ಕುರಿತು, ಶಿವಮಂತ್ರದ ಮಹಿಮೆಯನ್ನು ಕುರಿತು ಬಹಳ ಸುಂದರವಾಗಿ ತನ್ನ ಒಂದು ವಚನದೊಳಗ ಬರೆದುಕೊಂಡು ಬರ್ತಾರೆ. ಯಾತ್ರೆಗಳು ಶ್ರೀ ಕ್ಷೇತ್ರ, ಜಾತ್ರೆಗಳು ಶ್ರೀಶೈಲ ಕ್ಷೇತ್ರ, ರಾತ್ರಿಯೊಳು ಶಿವರಾತ್ರಿ, ಮಂತ್ರದೊಳು ಶಿವಮಂತ್ರ ಮಹಿಮೆ ಕಾಣಿರ ಸರ್ವಜ್ಞ. ರಾತ್ರಿ ಅಂದ್ರೆ ಶಿವರಾತ್ರಿ ಅನ್ನುವಂಥದ್ದು. ಬಹುಶಃ ಹಿಂದೊಂದು ಕಾಲ ಇತ್ತು, ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಆವತ್ತಿನ ಜನ ಒಂದು ರಾತ್ರಿ ಮಾತ್ರ ಎಚ್ಚರ ಇದ್ದು ಜಾಗರಣೆಯನ್ನು ಮಾಡುತ್ತಿದ್ರು, ಶಿವಭಜನೆಯನ್ನು ಮಾಡುತ್ತಿದ್ರು, ಸಂಕೀರ್ತನೆಯನ್ನ ಮಾಡಿಸ್ತಿದ್ರು, ಶಿವ ಧ್ಯಾನವನ್ನ ಮಾಡುತ್ತಿದ್ರು. ಕೇವಲ ಒಂದು ರಾತ್ರಿ ಎಚ್ಚರ ಇರುವಂತಹ ಪದ್ಧತಿಗಳಿದ್ರು. ಯಾಕೆಂದ್ರೆ ಮೈ ಮುರಿದು ದುಡಿತಿದ್ರು, ಬ್ರಾಹ್ಮಿ ಮುಹೂರ್ತಕ್ಕೆ ಏಳ್ತಿದ್ರು, ಸೂರ್ಯ ಅಸ್ತ ಆಗುವಷ್ಟೊತ್ತಿಗೆ ಮಲಗುತ್ತಿದ್ರು, ಮತ್ತೆ ಎಂದಿನಂತೆ ತಮ್ಮ ದಿನನಿತ್ಯದ ಚಟುವಟಿಕೆ ಇರುವಂತದ್ದನ್ನ ಅರ್ಥ ಮಾಡಿಕೊಂಡು ಒಂದು ರಾತ್ರಿಯು ಎಚ್ಚರವಿಲ್ಲದೆ ಕೇವಲ ಶಿವರಾತ್ರಿ ದಿನ ಎಚ್ಚರವಿದ್ದು ಶಿವನ ಆರಾಧನೆ ಮಾಡತಕ್ಕಂತ ಪದ್ಧತಿ ಇತ್ತು. ಇವತ್ತೆಲ್ಲ ಉಲ್ಟಾಗ್ಯದ. ಮುನ್ನೂರ ಅರವತ್ತೈದು ದಿನಗಳು ರಾತ್ರಿ ಹಗಲಾಗಿದಾವ, ಹಗಲು ರಾತ್ರಿ ಆಗಿದಾವ. ಇದರ ಪರಿಣಾಮವಾಗಿ ಎಷ್ಟು ಆರೋಗ್ಯ ವ್ಯತ್ಯಾಸ ಆಗಿದೆ, ಋತುಮಾನಗಳ ವ್ಯತ್ಯಾಸ ಆಗಿದಾವ, ಹವಾಮಾನಗಳ ಬದಲಾವಣೆ ಆಗಿದಾವ, ಮನುಷ್ಯರು ಬದಲಾವಣೆ ಆಗಿದ್ದಾರೆ. ಅವರ ಎಲ್ಲ ಚಟುವಟಿಕೆಗಳಲ್ಲಿ ದೇವತೆಗಳು ಎದ್ದ ಮೇಲೆ ಯಾವ ವ್ಯಕ್ತಿ ಎದ್ದೇಳು, ಎದ್ದ ಮೇಲೆ ಯಾವ ವ್ಯಕ್ತಿ ಎದ್ದೇಳ್ತಾರ ಆತನಿಗೆ ಅವರ ಆಶೀರ್ವಾದ ಸಿಗೋದಿಲ್ಲ. ದೇವತೆಗಳು ಏಳೋದಕ್ಕಿಂತ ಮುಂಚೆನೆ ಯಾರು ಎದ್ದೇಳ್ತಾರಲ್ಲ ಅವರ ಆರೋಗ್ಯನೂ ಚೆನ್ನಾಗಿರ್ತದ, ಆಯುಷ್ಯನೂ ವೃದ್ಧಿ ಆಗ್ತದ, ಜೊತೆಗೆ ಅವರು ಮಾಡಿದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇರತಕ್ಕಂಥದ್ದನ್ನ ನೋಡ್ತಾರೆ. ಅದಕ್ಕೆ ದೇವತೆಗಳು ಎದ್ದೇಳೋದಕ್ಕಿಂತ ಮುಂಚೆ ಎದ್ದು ಸುಪ್ರಭಾತ ಮಾಡುವಂತ ಪದ್ಧತಿ ನಮ್ಮಲ್ಲಿ. ಅಂದ್ರೆ ನಾನು ಪ್ರಾರ್ಥನೆ ಮಾಡಕತ್ತೀನಪ್ಪ, ನಿನಗೋಸ್ಕರ ಕಾಯಕತ್ತೀನಪ್ಪ, ಎದ್ದೇಳು. ಶಿವರಾತ್ರಿಯ ಮಹಿಮೆ ಬಹಳ ದೊಡ್ಡದು.
ಶಿವರಾತ್ರಿ ದಿನ ಭಗವಂತ ಯಾರು ಜಾಗರಣೆ ಮಾಡ್ತಾರೆ, ಯಾರು ಉಪವಾಸ ಮಾಡ್ತಾರ, ಯಾರು ಅರ್ಚನೆಯನ್ನು ಮಾಡ್ತಾರ, ಯಾರ ಭಜನೆಯನ್ನ ಮಾಡ್ತಾರ, ಅವರಿಗೋಸ್ಕರ ಕಾದು ಕುಳಿತಿರ್ತಾರಂತ ಆಶೀರ್ವಾದ ಮಾಡೋದಕ್ಕೆ. ಬಾಕಿ ಮುನ್ನೂರ ಅರವತ್ತ ನಾಲ್ಕು ದಿವಸ ಏನೋ ಗೊತ್ತಿಲ್ಲ, ಆದ್ರೆ ಇವತ್ತು ನಿಮಗೆ ರಿಜಿಸ್ಟ್ರೇಷನ್ ಫ್ರೀ. ಆದ್ರೆ ಇಷ್ಟು ದಿವಸ ಮಾಡದೇ ಇದ್ರು ಶಿವರಾತ್ರಿ ದಿನ ನೀವು ಶಿವನ ಆರಾಧನೆ ಮಾಡಿಬಿಟ್ರೆ ಸಾಕು, ವರ್ಷದ ಸಂಪೂರ್ಣ ಫಲವನ್ನ ಭಗವಂತ ಕೊಡ್ತಕ್ಕಂಥ ದಿನ ಯಾವುದು ಅಂದ್ರೆ ಮಹಾ ಶಿವರಾತ್ರಿ. ಭಗವಂತನ ಎಚ್ಚರದಾನಂದ್ರ ಭಕ್ತರು ಎಚ್ಚರಿರ್ಲೇಬೇಕಲ್ಲ. ದೇವರ ಎಚ್ಚರಿದ್ದ ಆಶೀರ್ವಾದ ಮಾಡಕ್ ತಯಾರಾಗ್ಯಾನಂದ್ರ ಮತ್ತೆ ಭಕ್ತರು ಎಚ್ಚರಿದ್ದ ಆತನ ಆಶೀರ್ವಾದ ತಗೊಳಕ್ ತಯಾರಾಗಿರ್ಬೇಕು. ಮಾಘ ಚತುರ್ದಶ್ಯಾಮ್ ಯಾವ ತಿಥಿ ಹೇಳ್ತಾರೆ ಅಂದ್ರೆ ಶಾಸ್ತ್ರದಲ್ಲಿ ಹೇಳ್ತಾರೆ ಮಾಘ ಬಹುಳ ಅಂದ್ರೆ ಮಾಘ ಮಾಸದ ಬಹುಳ ಅಂದ್ರೆ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಮಹಾಶಿವರಾತ್ರಿ. ನಾವು ಅನೇಕ ಬಾರಿ ಹೇಳಿದ್ದೀವಿ, ಮುಕ್ಕೋಟಿ ದೇವತೆಗಳದಾವ, ಆದ್ರೆ ಅತ್ಯಂತ ಸರಳವಾದ ಭಕ್ತಿಗೆ, ನಿರ್ಮಲವಾದ ಭಕ್ತಿಗೆ, ಒಂದು ದಳ ಬಿಲ್ವ ಪತ್ರೆಗೆ, ಒಂದು ಹನಿ ನೀರಿಗೆ ಒಲಿದು ಬಂದು ಆಶೀರ್ವಾದ ಮಾಡತಕ್ಕಂಥ ದೇವರು ಯಾರಾದ್ರೂ ಇದ್ರೆ ಅದು ಮಹಾದೇವ ಪರಮಾತ್ಮ ಒಬ್ಬನೇ. ಅದಕ್ಕೆ ಅವರಿಗೆ ದೇವರ ದೇವ ದೇವ ಅಂತ ಕರೆದಿದ್ದಾರೆ. ದೇವೋ ಕಾ ದೇವ್ ಮಹಾದೇವ ಅಂತ ಕರೆದಿದ್ದಾರೆ. ಎಲ್ಲಾ ದೇವರುಗಳು ಏನೆಲ್ಲ ಅಲಂಕೃತರಾಗಿರ್ತಾರೆ, ಭೂಷಿತರಾಗಿರ್ತಾರೆ, ಆಭರಣಗಳನ್ನು ಧರಿಸಿರ್ತಾರೆ. ಆದ್ರೆ ಯಾವುದೇ ಅಲಂಕಾರ ರಹಿತನಾಗಿ, ಆಭರಣ ರಹಿತನಾಗಿ, ಕೇವಲ ಚಂದ್ರನನ್ನು ಧರಿಸಿದವನಾಗಿ, ನಾಗಾಭರಣ ಭೂಷಿತನಾಗಿ, ಚರ್ಮಾಂಬರಧಾರಿಯಾಗಿ, ಭಸ್ಮಭೂಷಿತನಾಗಿ ಇಡೀ ಜಗತ್ತಿಗೆ ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥ ಶಕ್ತಿ ಯಾರಿಗೆ ಐತಿ ಅಂದ್ರೆ ಪರಮಾತ್ಮ ಶಿವನಿಗಿದೆ ಅನ್ನುವಂಥದ್ದು. ಅದಕ್ಕೆ ಸರ್ವಜ್ಞ ಮತ್ತೊಂದು ಕಡೆ ಹೇಳ್ತಾರೆ, ಇಂದ್ರ ಅಂದಣ ಬೇರೆ ಏನೂ ಕೊಡಲರಿಯ, ಇಂದ್ರ ಅಂದಣ ಬೇರೆ ಏನೂ ಕೊಡಲರಿಯ, ನಮ್ಮ ಚಂದ್ರಶೇಖರ ಮುದಿಯತ್ತ ನೇರಿ ಬೇಡಿದ್ದ ನೀವ ಸರ್ವಜ್ಞ. ಇಂದ್ರ ಯಾರೋ? ಸ್ವರ್ಗದ ಅಧಿಪತಿ, ದೇವಲೋಕದ ಮಾಲೀಕ. ಅವರ ಅಪ್ಪಣೆಯಲ್ಲದೆ ಒಂದು ಸಂಪತ್ತು, ಒಂದು ಕಾಮಧೇನು, ಒಂದು ಕಲ್ಪವೃಕ್ಷ ಯಾರು ಹೊರಗೆ ಹೋಗಂಗಿಲ್ಲ. ಅವರ ಹತ್ರ ಐರಾವತ ಅದ. ಆದ್ರೆ ಎಲ್ಲಾ ಇದ್ರೂ ಕೂಡ ಇಂದ್ರನಿಗೆ ವರ ಕೊಡುವ, ಆ ಸಂಪತ್ತನ್ನ ಭಕ್ತರಿಗೆ ಕೊಡ್ತಕ್ಕಂಥ ಅಧಿಕಾರ ಇಲ್ಲ.
ಆದ್ರೆ ಚಂದ್ರಶೇಖರ ಮುದಿಯತ್ತ ನೀರಿ, ಏನೆಲ್ಲ ದೇವತೆಗಳ ವಾಹನಗಳು ಬೇರೆ ಬೇರೆ ಅದಾವ. ಶಿವನ ವಾಹನ ಯಾವುದು? ನಂದಿ. ನಂದಿಯನ್ನ ವಾಹನವನ್ನಾಗಿಟ್ಟುಕೊಂಡು ಯಾರು ಏನು ಕೇಳ್ತಾರೆ ಅದೆಲ್ಲವನ್ನ ಕೊಡ್ತಕ್ಕಂಥ ಶಕ್ತಿ ಯಾರಿಗೆ ಐತಪ್ಪ ಅಂದ್ರೆ ಅದು ಪರಮಾತ್ಮನಿಗೆ, ಶಿವನಿಗಿದೆ ಅನ್ನುವಂಥದ್ದು. ಸಂಕಲ್ಪ ಮಾಡಿ ಕೇಳಿ ಪಡ್ಕೊಳ್ಳುವಂತ ದೇವರುಗಳು ಬಹಳ ಅದಾವ. ಆದ್ರೆ ಅರಿಯದೇ ಮಾಡಿದ ಪೂಜೆಗೂ ಕೂಡ ದೇವರು ಒಲಿತಾನ ಅಂದ್ರ ಆಶ್ಚರ್ಯ ಆಗ್ತದೆ ನಿಮಗೆ. ಗೊತ್ತಿದ್ದು ಮಾಡಿದ ಪೂಜೆಗೆ ಫಲ ಸಿಗೋದೇನು ದೊಡ್ಡದಲ್ಲ, ಆದ್ರೆ ಗೊತ್ತಿಲ್ಲದೆ ಮಾಡಿದ ಕರ್ಮವೂ ಕೂಡ ಪೂಜೆಗೆ ಆಶೀರ್ವಾದಕ್ಕೆ ಅರ್ಹ ಅನ್ನುವಂತ ದೇವರು ಯಾರಾದ್ರೂ ಇದ್ರೆ ಅದು ಪರಮಾತ್ಮ ಶಿವನೇ. ನಿಮಗೆಲ್ಲ ಪುರಾಣದಲ್ಲಿ ಬರ್ತದೆ. ಆತ ಅನಂತರದೊಳಗೆ ಕಣ್ಣಪ್ಪನಾಗ್ತಾನೆ, ಎಂದರಂತೆ ಕಾಡಿಗೆ ಹೋಗ್ತಾನೆ. ಬೇಡ, ನೀರು ಕುಡಿಯೋದಕ್ಕೆ ಪ್ರಾಣಿಗಳು ಬರ್ತಾವ ಅಂತೇಳಿ ಅಲ್ಲಿ ಒಂದು ಗಿಡ ಹತ್ತಿ ಕೂತ್ಕೊಳ್ತಾನೆ. ಆ ಗಿಡ ಯಾವ್ದಂತ ಅವನಿಗೆ ಗೊತ್ತಿರಂಗಿಲ್ಲ, ಅದು ಬಿಲ್ಪತ್ರೆ ಗಿಡ. ಹತ್ತಿ ಕೂತ್ಕೊಂಡು ಕಾಯ್ತಾನೆ ಕಾಯ್ತಾನೆ, ಯಾವ ಪ್ರಾಣಿಗಳು ಬರೋದಿಲ್ಲ ಶಿವರಾತ್ರಿ ಅವತ್ತು. ಸಿಟ್ಟು ಬರ್ತದ, ಬೇಸರ ಆಗ್ತದ. ಪ್ರಾಣಿಗಳು ಕಾಣ್ಲಿ ಅಂತ ನೋಡ್ತಾನ, ಈ ಬಿಲ್ಪತ್ರಿ ಪತ್ರಿಗಳೆಲ್ಲ ಅಡ್ಡಿರ್ತಾವ, ಅವನ್ನೆಲ್ಲ ಕಿತ್ತು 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 ಒಸಿತಾನ. ಅದೆಲ್ಲ ಬೀಳ್ತದಂದ್ರ ಯಾವ ಗಿಡವನೇರಿ ಹತ್ತಿ ಕುಳಿತಿದ್ದಲ್ಲ, ಆ ಗಿಡದ ಕೆಳಗಡೆ ಒಂದು ಶಿವಲಿಂಗ ಇತ್ತು. ಆ ಶಿವಲಿಂಗದ ಮೇಲೆ ಹೋಗಿ ಬೀಳ್ತಿದ್ವು. ಅವನು ಕುಡಿಯೋದಕ್ಕಂತೆ ಒಂದು ಚರ್ಮದ ಚೀಲದೊಳಗೆ ನೀರು ತುಂಬಿಕೊಂಡ್ ಬಂದಿದ್ದ. ಅದಕ್ಕೊಂದು ತೂತಾಗಿತ್ತು, ಅದರಿಂದ ಒಂದೊಂದು ಹನಿ ನೀರು ಶಿವಲಿಂಗದ ಮೇಲೆ ಬೀಳ್ತಿತ್ತು. ಅವತ್ತು ಶಿವರಾತ್ರಿ, ಅದು ಗೊತ್ತಿಲ್ಲ ಅವನಿಗೆ. ಕುತ್ಕೊಂಡ ಕುತ್ಕೊಂಡ ಎಷ್ಟೋ ಹೊತ್ತಿನ ಮೇಲೆ ಒಂದು ಗರ್ಭಿಣಿಯಾದ ಜಿಂಕೆ ಅಲ್ಲಿ ನೀರು ಕುಡಿಯೋದಕ್ಕೆ ಬರ್ತದ. ಇನ್ನೇನು ಬೇಟೆ ಸಿಕ್ತು ಅಂತ ಬಹಳ ಖುಷಿ ಪಟ್ಟ. ಬಾಣ ತಗೊಂಡು ಇನ್ನೇನು ಹೂಡಬೇಕು ಆ ಜಿಂಕೆಗೆ. ಆ ಜಿಂಕೆ ಬೇಡನನ್ನ ಉದ್ದೇಶ ಮಾಡಿ ಹೇಳ್ತದಂತ, ಅಯ್ಯ ಸ್ವಲ್ಪ ನಿಲ್ಲು, ನಾನ್ ತುಂಬಿ ಗರ್ಭಿಣಿ, ಇನ್ನು ಕೆಲವೇ ಸಮಯದೊಳಗ ಕೆಲವೇ ಸಮಯದೊಳಗ ನಾನು ಮಕ್ಕಳಿಗೆ ಜನ್ಮ ನೀಡ್ತೀನಿ. ಗರ್ಭಿಣಿ ಪ್ರಾಣಿಯನ್ನ ವಧೆ ಮಾಡುವಂಥದ್ದು ಮಹಾ ಅಪರಾಧ, ಮಹಾ ಪಾಪ.
ನನ್ನನ್ನು ವಧೆ ಮಾಡು, ನೀನ್ ತಪ್ಪಿಲ್ಲ, ಆದ್ರೆ ನನ್ನ ಉದರದೊಳಗೆ ಹೊಟ್ಟೆಯೊಳಗಿರ್ತಕ್ಕಂಥ ಜೀವರಾಶಿ ಮಾಡಿದ ತಪ್ಪೇನು? ನಾನು ಆ ಮರಿಗಳಿಗೆ ಜನ್ಮ ಕೊಟ್ಟು ಮತ್ತೆ ನಿನ್ನ ಹತ್ರ ಬರ್ತೀನಿ, ಅವಾಗ ನಿನ್ನನ್ನು ವಧೆ ಮಾಡು, ಶಿವನಾಣೆ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತದಂತ ಜಿಂಕೆ. ಶಿವನಾಣೆ ಅಂತ. ಹಿಂದಿನ ಕಾಲದೊಳಗ ಈಗೆಲ್ಲ ಬೇರೆ ಬೇರೆ ಆಣೆಗಳು ಬಂದಾವ. ಹಿಂದಿನ ಕಾಲದಲ್ಲಿ ಒಂದೇ ಆಣೆ ಮಾಡ್ತಿದ್ರು, ಶಿವನ ಆಣೆ, ದೇವರ ಆಣೆ, ಎರಡೇ ಆಣೆ ಮಾಡಿದ್ರಪ್ಪ ಅಂದ್ರೆ ಅದು ಮುಗೀತು, ಅಲ್ಟಿಮೇಟ್ ಅದು. ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅನ್ನುವಂಥದ್ದು. ಯಾವಾಗ ಶಿವನ ಹೆಸರು ತೆಗೆದುಕೊಳ್ತಲ್ಲ, ಮೇಲೆ ಗಿಡದ ಕೂತಿದ್ದಲ್ಲ ಬೇಡ, ಅವನ ಮೈ ಕಂಪಿಸ್ತು, ವೈಬ್ರೇಷನ್ ಆಯ್ತು ಅವನಿಗೆ. ಅವನಿಗೇನೋ ಒಂದು ರೀತಿಯೊಳಗ ಹೃದಯದೊಳಗೆ ಚುಚ್ಚಿದಂಗ ಆಯ್ತು. ಹೌದಲ್ಲ, ಗರ್ಭಿಣಿ ಜಿಂಕೆ ಸಾಯಿಸಿದ್ರೆ ನನಗೆ ದೊಡ್ಡ ಪಾಪ ಆಗ್ತದಲ್ಲ, ಅದೇ ಹೇಳಕತ್ತಿದ್ದಾನೆ, ಹೋಗಿ ಬರ್ತೀನಿ ಅಂತ ಹೇಳಿ ನೋಡೋಣ ಅಂತೇಳಿ ಒಂದು ಚಾನ್ಸ್ ಕೊಟ್ಟ. ಆಯ್ತು, ಸ್ವಲ್ಪ ಹೊತ್ತು ಕಾಲ ಮತ್ತೆ ಯಾವುದೇ ಪ್ರಾಣಿಗಳು ಬರಲಿಲ್ಲ. ಮತ್ತೊಂದು ಜಿಂಕೆ ಬಂತು. ಅದು ಬರೋಷ್ಟೊತ್ತಿಗೆ ಬಹಳ ಸಂತೋಷ ಆಯ್ತು. ಅದನ್ನು ನೋಡಿದ, ಅದು ಕೂಡ ಇವನನ್ನ ನೋಡಿ ಹೆದರಿ ಆತನ ಹತ್ರ ಭಿಕ್ಷೆ ಬೇಡ್ತದೆ. ಏನಂದ್ರ, ಇದೀಗ ತಾನೇ ನಿನ್ನ ಹತ್ರ ಬಂದು ಏನು ಜಿಂಕೆ ಗರ್ಭಿಣಿ ಆಗಿತ್ತಲ್ಲ, ಅದರ ತಂಗಿ ನಾನು, ಆಕೆ ಈಗ ಮಕ್ಕಳಿಗೆ ಜನ್ಮ ನೀಡ್ತದಲ್ಲ, ಕುಡಿಯೋದಕ್ಕೆ ನೀರು ಬೇಕು, ಆ ನೀರು ತರೋದಕ್ಕಾಗಿ ಬಂದಿದ್ದೀನಿ, ಅವಕಾಶ ಮಾಡಿಕೊಡು. ನೀನ್ ಅವಕಾಶ ಮಾಡಿಕೊಟ್ರೆ ವಾಪಸ್ ಹೋಗಿ ಆ ಮಕ್ಕಳ ಮರಿಗಳನ್ನ ಬಿಟ್ಟು ಆ ತಾಯಿಗೆ ಜಿಂಕೆ ಮತ್ತು ನಾನು ಇಬ್ಬರು ಬಂದು ನಿನ್ನ ಬಾಣಕ್ಕೆ ಆಹಾರ ಹಾಕ್ತೇವೆ ಶಿವನಾಣೆ ಅಂತ. ನೋಡಿ ಎಂತ ಮಾತು. ಬೇಡನಿಗೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಶಿವ ಶಬ್ದದ ಉಚ್ಚಾರ ಕೇಳಿದ ತಕ್ಷಣ ಅವನ ಮನಸ್ಸು ಪರಿವರ್ತನೆ ಆಯ್ತು. ಮತ್ತೆ ಬಿಟ್ಟ, ಆ ಜಿಂಕೆಯನ್ನು ಬಿಟ್ಬಿಟ್ಟ. ಆಯ್ತು ನೋಡು.
ಇನ್ನೊಂದು ಜಿಂಕೆಯನ್ನು ಬಿಟ್ಟವ. ಅವರ ಮನಸ್ಸಿನೊಳಗೆ ಅದೇ ಕೊರಿತಾ ಇತ್ತು, ಯಾವುದು? ಶಿವನಾಣೆ ಶಿವನಾಣೆ ಅಂತಲ್ಲ. ಅದನ್ನ ಅವನು ನೆನಪಿಸ್ಕೊಳ್ತಾ ಚಿಂತೆ ಮಾಡ್ತಾ ಮಾಡ್ತಾ ಅವನಿಗೆ ಗೊತ್ತಿಲ್ಲದ ಹಾಗೆ ಶಿವ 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 ಅನ್ಲಿಕ್ಕೆ ಪ್ರಾರಂಭ ಮಾಡ್ದ. ಸ್ವಲ್ಪ ಹೊತ್ತಿನ ಮೇಲೆ ಮತ್ತೊಂದು ಜಿಂಕೆ ಬಂತು. ಅದು ಯಾವ್ದು ಅಂದ್ರೆ, ಮೊದಲೇನು ಗರ್ಭಿಣಿ ಜಿಂಕೆ ಬಂದತ್ತಲ್ಲ, ಅದರ ಗಂಡ ಗಂಡು ಜಿಂಕೆ ಬಂತು. ಅದು ಬಂತು, ಅದು ನೀರು ತರ್ಲಿಕ್ಕಾಗಿ ಬಂದಿತ್ತು. ಇವನು ಇನ್ನೇನು ಬಾಣ ಹೂಡ್ಬೇಕು, ಅವಾಗ ಆ ಜಿಂಕೆ ಹೇಳ್ತದ, ಮೊದಲು ಎರಡು ಜಿಂಕೆ ಏನು ಬಂದಿದ್ವಲ್ಲ ಅವುಗಳಿಗೋಸ್ಕರ ನಾನು ಬಂದಿದ್ದೀನಪ್ಪ ನೀರು ತಗೊಂಡು ಹೋಗಕ, ನೀನು ಅವಕಾಶ ಕೊಟ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತಿನೊಳಗೆ ಮರಿಗಳನ್ನು ಒಂದು ಕಡೆಗೆ ಸೇರಿಸಿ ಸುರಕ್ಷಿತವಾಗಿಟ್ಟು ನನ್ನ ಗರ್ಭಿಣಿ ಹೆಂಡತಿ ಜಿಂಕೆ ಏನಿತ್ತಲ್ಲ ಆಕೆ ಮತ್ತೆ ಇನ್ನೊಂದು ಜಿಂಕೆ, ನಾನು ಮೂರೂ ಜಿಂಕೆಗಳು ಬಂದು ನಿನಗ ಆಹಾರವಾಗ್ತೀವಿ, ಅವಾಗ ನೀ ಬಾಣ ಹೊಡೆಯುವಂತೆ ಶಿವನಾಣೆ ಅಂತ ಆ ಗಂಡು ಜಿಂಕೆ ಹೇಳ. ಬೇಡ ಕಂಪಿತರಾಗ್ಬಿಟ್ಟ. ಮನುಷ್ಯರ ಬಾಯೊಳಗೆ ಶಿವ ಶಬ್ದ ಬರೋದ ಕಷ್ಟ, ಇನ್ನು ಪ್ರಾಣಿಗಳ ಬಾಯೊಳಗೆ ಶಿವನ ಶಬ್ದ ಬರ್ತದಂದ್ರೆ ನಮ್ಮ ಜನ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತಾರೆ ಹೇಳ್ರಿ? ಏನ್ ಮಾಡ್ತಾರೆ? ಎಲ್ಲ ಚಾ ಚಾ ಅಂತಾರೆ, ಹೌದಲ್ಲ? ಶಿವ ಶಿವ ಅನ್ನೋರು ಯಾರು? ಮೈಕೈ ನೋವು ಅಂತಾರಲ್ಲ ಅವ್ರಷ್ಟ ಅನ್ನೋದು. ಅದೇ ಒಂದು ಗುಬ್ಬಿ ಏನಂತದ ಬೆಳಗ್ಗೆ ಎದ್ದ ತಕ್ಷಣ, ಅದಕ್ಕೆ ಅನ್ನ ಕೊಡದೇ ಇದ್ರು ಕೂಡ ಚಿವ್ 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 ಅಂತದ. ಮನುಷ್ಯ ಚಾ ಚಾ ಅಂತ, ಹೌದಲ್ಲ? ಎಲ್ಲರ ಅಭ್ಯಾಸ ಇದು. ಯಾವಾಗ ಗಂಡು ಜಿಂಕೆ ಹಂಗೆ ಹೇಳೋಯ್ತು, ಗಂಡು ಜಿಂಕೆಗೂ ಅವಕಾಶ ಕೊಟ್ಟವ. ಆಶ್ಚರ್ಯ, ಒಂದು ತಾಸು ಎರಡು ತಾಸು ಆದ್ಮೇಲೆ ಹಡದ ತಾಯಿ ಜಿಂಕೆ, ಅದರ ಸಹೋದರಿ ಜಿಂಕೆ, ಈ ಗಂಡು ಜಿಂಕೆ, ಮೂರೂ ಜಿಂಕೆಗಳು ಒಟ್ಟಾಗಿ ಬರ್ತವೆ. ಯಾರ ಹತ್ರ? ಈ ಬೇಡನ ಹತ್ರ ಬಂದು ಈಗ ನಿನ್ನ ಸಮಾಧಾನ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಬಾಣಗಳನ್ನು ಹೂಡು, ನಮ್ಮನ್ನು ವಧೆ ಮಾಡು, ನಮ್ಮನ್ನು ಕೊಲ್ಲು. ನಾವು ಶಿವನಾಣೆಗೆ ಯಾವತ್ತೂ ಕೂಡ ವ್ಯತಿರಿಕ್ತವಾಗಿ ನಡ್ಕೊಳ್ಳೋದಿಲ್ಲ. ನಾವು ಶಿವನಾಣೆಯ ಆಣೆ ಮಾಡಿದ ಪ್ರಮಾಣದ ಕಾರಣಕ್ಕಾಗಿ ಬಂದಿದ್ದೇವೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಆ ಪರಮಾತ್ಮನ ಹೆಸರು ದುರ್ಬಳಕೆ ಆಗೋಕ್ ಬಿಡೋದಿಲ್ಲ. ಇನ್ನ ನಿನ್ನ ಆಸೆಯನ್ನು ನೀ ಪೂರೈಸ್ಕೋ ಅಂತ ಹೇಳಿ ಆ ಬೇಡನಿಗೆ ಹೇಳ್ತಾವಂತೆ.
ಆಶ್ಚರ್ಯ, ಬೇಡನ ಕಣ್ಣೊಳಗ ನೀರು ಧಾರಾಕಾರವಾಗಿ ಇಳಿತದು. ಏನ್ ಮಾಡ್ತಾ ಇದೀನಿ ನಾನು? ಪಶ್ಚಾತ್ತಾಪ ಪಡ್ತಾನೆ, ಕೆಳಗೆ ಇಳಿದು ಬರ್ತಾನೆ, ಆ ಜಿಂಕೆಗಳಿಗೆ ನಮಸ್ಕಾರ ಮಾಡ್ತಾನೆ, ಅಲ್ಲಿ ಶಿವಲಿಂಗವನ್ನು ನೋಡ್ತಾನೆ, ನಮಸ್ಕಾರ ಮಾಡ್ತಾನೆ. ಆಶ್ಚರ್ಯ, ಅರಿಯದೇ ಮಾಡಿದ ಆತ ಗೊತ್ತಿಲ್ಲದೆ ಮಾಡಿದ್ದು, ಯಾವ ಪತ್ರಿ ಹರಿದಾಕಿನಿ ಅಂತ ಗೊತ್ತಿಲ್ಲ, ಚರ್ಮದ ಚೀಲದಿಂದ ನೀರು ಹೋಗಿ ಎಲ್ಲಿ ಬೀಳಕತ್ತೈತಿ ಅದು ಗೊತ್ತಿಲ್ಲ. ಆದ್ರೂ ಶಿವರಾತ್ರಿಯ ದಿನ ಅವನಿಗೆ ಗೊತ್ತಿಲ್ಲದೆ, ಅವನಿಗೆ ಅರಿವಿಲ್ಲದೆ ಮಾಡಿದ ಪೂಜೆಯು ಕೂಡ ಪರಮಾತ್ಮ ದೇವಲೋಕದಿಂದ, ಕೈಲಾಸದಿಂದ ವಿಮಾನ ತಗೊಂಡು ಬಂದಂತ ಯಾರಿಗೋಸ್ಕರ ಅಂದ್ರೆ ಆ ಕಣ್ಣಪ್ಪನಿಗೋಸ್ಕರ, ಮತ್ತೆ ತಮ್ಮ ಭಾಷೆಯನ್ನು ಉಳಿಸಿಕೊಂಡಂತ ಆ ಮೂರು ಜಿಂಕೆಗಳಿಗೋಸ್ಕರವಾಗಿ. ಆ ನಂತರದೊಳಗ ಆತ ಬೇಡರ ಕಣ್ಣಪ್ಪನಾಗ್ತಾನೆ. ಶಿವನಿಗಾಗಿ ತನ್ನ ಒಂದು ಕಣ್ಣನ್ನೇ ಅರ್ಪಣೆ ಮಾಡ್ತಾನೆ. ಯಾವ ಕಾಲದೊಳಗೆ ಇದು ನಡೆದದು ಇವತ್ತಿಗೂ ಕೂಡ ಶಿವಭಕ್ತ ಅನ್ನುವಂತ ಹೆಸರು ಬಂದ್ರೆ ಕಣ್ಣು ಮುಂದೆ ಬರ್ತಕ್ಕಂಥದ್ದು ಕಣ್ಣಪ್ಪ, ಮಾರ್ಕಂಡೇಯ, ಭಕ್ತ ಸಿರಿಯಾಳ ಇಂದು ಮುಂತಾದ ಶಿವಭಕ್ತರು ನಮ್ಮ ಕಣ್ಣು ಮುಂದೆ ಬರ್ತಾರೆ. ಅದಕ್ಕೆ ಗವಾಯಿಗಳು ಹಾಡಿದ್ರು, ಶಿವ ಶಿವ ಎಂದರೆ ಭಯವಿಲ್ಲ, ಭಯವನ್ನ ನಿವಾರಣೆ ಮಾಡತಕ್ಕಂತಹ ಶಕ್ತಿ, ಆಶೀರ್ವಾದವನ್ನು ಕೊಡ್ತಕ್ಕಂಥ ಶಕ್ತಿ, ಕೇಳಿದ್ದೆಲ್ಲವನ್ನ ನೀಡುವಂತ ಶಕ್ತಿ. ಅಷ್ಟೇ ಅಲ್ಲ, ಮುಕ್ಕೋಟಿ ದೇವರಿದ್ರು ಮತ್ತೊಬ್ಬರ ಹಣೆ ಬರಹ ಬದಲಾಯಿಸಿ ಅವನ ಮೃತ್ಯುವನ್ನ ದೂರ ಮಾಡತಕ್ಕಂಥ ಶಕ್ತಿ ಯಾವ ದೇವರಿಗೂ ಇಲ್ಲ. ಯಾರಿಗದ ಅಂದ್ರೆ ಅದು ಸಾಕ್ಷಾತ್ ಮೃತ್ಯುಂಜಯನಿಗೆ ಮಾತ್ರ ಇರ್ತಕ್ಕಂಥದ್ದು. ಇನ್ನಾವ ದೇವರಿಗೂ ಹಣೆ ಬರಹ ಬರದ ಬ್ರಹ್ಮನಿಗೂ ಇಲ್ಲ ಅಂತ. ಆದ್ರೆ ಆ ವಿಧಿ ಲಿಖಿತವನ್ನ ಬದಲಾಯಿಸಬಲ್ಲಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮೃತ್ಯುಂಜಯನಿಗೆ, ಸಾಕ್ಷಾತ್ ಮಹಾದೇವನಿಗೆ ಐತಿ ಅನ್ನುವಂಥದ್ದನ್ನ ಅನೇಕ ಉದಾಹರಣೆಗಳಲ್ಲಿ ನಾವು ನೋಡ್ತೇವೆ. ಅಂತಹ ಮಹಾದೇವನ ಕೃಪಾ ಕಾರುಣ್ಯ ಸದ್ಧರ್ಮ ಪೀಠದ ಎಲ್ಲಾ ಭಕ್ತರಿಗೂ ಕೂಡ ಸಿಗಲಿ ಅನ್ನೋ ಕಾರಣಕ್ಕಾಗಿ ಸುಮ್ಮನೆ ಪ್ರಸಾದ ಮಾಡೋದು, ಸ್ವಾಮಿಯ ಪೂಜೆ ಅಭಿಷೇಕ ಆಗೋದು ಆಗ್ತಿತ್ತು. ಹೋದ ವರ್ಷದಿಂದ ಇದೊಂದು ಕೀರ್ತನೆಯ ಕಾರ್ಯಕ್ರಮವನ್ನ ಬೇರೆ ಊರುಗಳಿಂದ ಭಕ್ತರು ಬಂದಿರ್ತಾರೆ, ಎಲ್ಲರಿಗೂ ಒಂದು ಜಾಗರಣೆ ಮಾಡಬೇಕು ಅನ್ನುವಂತ ಒಂದು ಅಪೇಕ್ಷೆ ಇರ್ತದ. ಅದಕ್ಕೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ಸದ್ಧರ್ಮ ಹಿರಿಯ ನಾಗರಿಕರ ಕಾಲಕ್ಷೇಪ ಸಂಘದ ಎಲ್ಲ ಪದಾಧಿಕಾರಿಗಳು ಹೋದ ವರ್ಷವೂ ಕೂಡ ಪಾನಕದ ಜೊತೆಗೆ ಆ ರಸಾಯನದ ಉಪಹಾರದ ವ್ಯವಸ್ಥೆಯನ್ನ ಮಾಡ್ಕೊಂಡು ಬಂದಿದ್ರು. ಈ ವರ್ಷವೂ ಕೂಡ ಅವರು ಆ ಎಲ್ಲ ವ್ಯವಸ್ಥೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಅದರ ವಿತರಣೆ ನಡ್ಕೊಂಡು ಬಂದದ. ಚಹಾದ ವಿತರಣೆ ಮಾಡ್ತಾರೆ, ಪಾನಕದ ವಿತರಣೆ ಮಾಡ್ತಾರೆ. ಬೆಳಗ್ಗೆ ಭಕ್ತರು ಎಲ್ಲಿವರೆಗೂ ಕೂಡ, ಹೋದ ವರ್ಷ ನಾಲ್ಕೂವರೆವರೆಗೂ ಕೂಡ ಈ ಕಾರ್ಯಕ್ರಮ ನಡೆದಿತ್ತು.
ಅಲ್ಲಿವರೆಗೂ ಕೂಡ ಅದರ ವಿತರಣೆ ಹಾಗೆ ನಡ್ಕೊಂಡೇ ಬಂದಿತ್ತು. ತಾವೆಲ್ಲ ಶಾಂತವಾಗಿ ಕುತ್ಕೊಳ್ರಿ. ನಮ್ಮ ಶೇಖರಯ್ಯ ಶಾಸ್ತ್ರಿಗಳು ದೂರದಿಂದ ಎಲ್ಲೋ ಕಾರ್ಯಕ್ರಮ ಕೊಟ್ಟಿದ್ರು, ಅಪ್ಪಣೆ ಮಾಡಿದ ಕೂಡಲೇ ಆಯ್ತು ಬಿದ್ದಿದ್ದ, ಅಪ್ಪಣೆ ಮಾಡಿದ ಮೇಲೆ ಮುಗೀತು, ನನ್ನ ಪೀಠ ಅದು ನನ್ನ ಪೀಠ, ನಾನು ಬಂದು ಸೇವಾ ಮಾಡ್ತೀನಿ ಅಂತೇಳಿ ಶಿವಕೀರ್ತನೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ. ಒಳ್ಳೆಯ ಪಂಡಿತರಿದ್ದಾರೆ. ನಮ್ಮ ಗವಾಯಿಗಳಂತೂ ಹಾರ್ಮೋನಿಯಂ ಅವರು ಬಾರಿಸ್ತಾರೆ, ತಬಲಾ ಬಾರಿಸ್ತಾರೆ, ಕೊಳಲು ಬಾರಿಸ್ತಾರೆ. ಇಂಥ ವಾದ್ಯಗಳ ವಾದನ ಅವ್ರಿಗೆ ಗೊತ್ತಿಲ್ಲ ಅನ್ನಂಗಿಲ್ಲ. ಸರ್ವಾಂಗ ಸರ್ವ ವಾದನ ವಾದ್ಯ ಚತುರರಾಗಿದ್ದಾರೆ. ಅವರು ಕೂಡ ತಮ್ಮ ಗಾಯನವನ್ನು ಪ್ರಸ್ತುತಪಡಿಸ್ತಾರೆ. ಸಂತೋಷ್ ಕುಮಾರ್ ಅದಕ್ಕೆ ಸಹಕಾರ ಕೊಡ್ತಾರೆ. ನಮ್ಮೆಲ್ಲ ಆ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಊರಿನ ಹಿರಿಯರಿದ್ದಾರೆ, ಹಾಗೆ ಬೇರೆ ಬೇರೆ ಊರುಗಳಿಂದ ಬಂದಂತ ಭಕ್ತರಿದ್ದೀರಿ. ನೀವೆಲ್ಲರೂ ಕೂಡ ಶಾಂತವಾಗಿ ಕೂತ್ಕೊಂಡು ಈ ಒಂದು ಶಿವಕೀರ್ತನೆ ಕಾರ್ಯಕ್ರಮವನ್ನ ನಡೆಸಿಕೊಟ್ಟು ಆ ಶಿವಧ್ಯಾನದ ಶಿವಭಜನೆಯ ಶಿವನಾಮ ಸ್ಮರಣೆಯ ಫಲವನ್ನ ನೀವು ಕೂಡ ಪಡೆದುಕೊಳ್ಳ್ರಿ, ಆ ಭಕ್ತಿ ಸೇವೆಯಲ್ಲಿ ಭಾಗಿಯಾಗ್ರಿ ಅನ್ನುವಂತ ಮಾತನ್ನ ಆಶೀರ್ವಾದ ಮಾಡ್ತಾ ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನ ಅನುಗ್ರಹಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯ.
Thank you for watching Nataraja Ujjaini. ನಮ್ಮ ಚಾನಲ್ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.